ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು SV Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವಂಥ ನನ್ನ ಅಡುಗೆ ಮನೆ ವಿಡಿಯೋ ಹಸಿ ಮೂಲಂಗಿ ಗೊಜ್ಜು. ತುಂಬ ಚೆನ್ನಾಗಿರುತ್ತೆ ಇದು. ಹಸಿ ಹಸಿಯಾಗಿ ಮಾಡೋಂಥ ಇದು ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ, ನೆಂಚ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ದಪ್ಪ ದೊಡ್ಡ ಇದು ಈ ಮೂಲಂಗಿ ನೋಡಿದ್ರೇ ಅದು ಮಾಡಬೇಕು ಅನ್ನಿಸ್ತು. ದಪ್ಪನೇದು ಒಂದೇ ಒಂದು ಮೂಲಂಗಿ ತೊಗೊಂಡಿದ್ದೀನಿ. ಇದೇ ಒಂದು 2-3 ಮೂಲಂಗಿ ಆಗಷ್ಟು ವೆಯ್ಟ್ ಇದೆ ಇದು. ತುಂಬ ಚೆನ್ನಾಗಿದೆ ಇದು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಕ್ಕೆ, ಆಮೇಲೆ ಹಸಿ ಜೀರಿಗೆ ಒಂದು ಅರ್ಧ ಚಮಚ ಹಸಿ ಜೀರಿಗೆ, ಹಸಿ ಕಾಯಿ, ಹೀಗೆ ಇದೆಲ್ಲ ಏನಂದರೆ ತುರ್ಕೊಳ್ಳೋಕ್ಕೆ ಇದು ಆಗಲಿಲ್ಲ, ಇದು ಹೀಗೆ ಎಲ್ಲ ಹೆಕ್ಳಕ್ಕೆ ತುರಿದಿಟ್ಟಿರ್ತೀವಲ್ಲ ಅದನ್ನ ಈಗ ತೆಕ್ಕೊಂಡಿದ್ದೀನಿ. ಒಂಚೂರು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಲಿಂಬೆಹಣ್ಣು, ಒಂದು 3-4 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಷ್ಟೇ ಪದಾರ್ಥ ಇದಕ್ಕೆ. 1 2 3 4 5 6 7 ಉಪ್ಪು ಎಲ್ಲ ಸೇರಿ. ಇದು ಹೇಗೆ ಮಾಡೋದು ಅಂತ ನೋಡೋಣ. ಇದು ಹಸಿ ಮೂಲಂಗಿ ಗೊಜ್ಜು ಅಂತ ಇದು ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ಮೂಲಂಗಿಯನ್ನು ಚೆನ್ನಾಗಿ ತೊಳ್ಕೊಂಡು ಮೇಲೆ ಸಿಪ್ಪೆ ಹೇರ್ಕೊಂಡು ಈ ಥರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ನಿಮಗೆ ತೋರಿಸಿದಂಥ ಎಲ್ಲ ತೆಂಗಿನಕಾಯಿ, ಏನು ನಾನು ಜೀರಿಗೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಅದೆಲ್ಲ ತೋರಿಸಿದ್ನಲ್ಲ, ಅದನ್ನು ಈ ಥರ ರುಬ್ಬಿಟ್ಕೊಂಡಿದ್ದೀನಿ. ಈಗ ಮಾಡೋದು ಹೇಗೆ, ಒಗ್ಗರಣೆ ಹಾಕಬೇಕೀಗ. ಒಂದು ಸಾಸಿವೆ ಇಂಗು ಒಗ್ಗರಣೆ ಹಾಕ್ಬಿಟ್ಟು ಒಗ್ಗರಣೆಲಿ ಇದು ಮಿಕ್ಸ್ ಮಾಡಿಬಿಟ್ಟು ಅದೇನು ಕುದ್ಸಂಥದ್ದೇನಿಲ್ಲ, ನೋಡೋಣ ಇವಾಗ ಹೇಗೆ ಅಂತ. ಈಗ ಒಲೆ ಮೇಲೆ ಬಾಣಲಿ ಒಂದು ಇಟ್ಬಿಟ್ಟು ಒಂದು ಸ್ವಲ್ಪ 1-2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ತೀನಿ. ಹಾಗೆ ಒಂಚೂರು ಇಂಗು, ಸಣ್ಣ ಉರಿ ಮಾಡಿಟ್ಕೊಬೇಕು. ಹಾಗೆ ಒಣಮೆಣಸಿನ, ಕರಿಬೇವು, ಹಾಗೆ ಇದು ಒಗ್ಗರಣೆ ಕಾದಿದೆ. ಮೂಲಂಗಿ ಸಣ್ಣುರಿ ಇರದೆ ಇದರಲ್ಲಿ ಇದೇನು ಬೇಯೋದು ಬೇಡ, ಸ್ವಲ್ಪ ಬೆಚ್ಚಗಾಗಬೇಕಷ್ಟೆ. ಇದು ಈ ಮೂಲಂಗಿನ ಹಾಗೆ ಸಣ್ಣೂರಿಲೇ ಒಗ್ಗರಣೆ ಹಾಕಿ ಬಾಡಿಸ್ಕೊಂಡದಷ್ಟೇ. ಇದೇನು ತುಂಬ ಬೇಯಿಸೋದೇನು ಬೇಡ. ಈಗ ಏನು ಇದೆಲ್ಲ ನಾನು ರುಬ್ಬಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕೋದು. ಇದೊಂಥರ ಚಟ್ನಿ ಥರ ಇರೋದ್ರಿಂದ ಇದನ್ನು ಏನು ಕುದಿಸೋದು ಇವೆಲ್ಲ ಬೇಡ. ಈಗ ಇದೆಲ್ಲ ಮಿಕ್ಸ್ ಆದ ಕೂಡಲೇ ಸಣ್ಣ ಸ್ಟವ್ ಇರುತ್ತಲ್ಲ, ಆಫ್ ಮಾಡಿಬಿಟ್ರೆ ಆಯಿತು. ಇದು ಮೂಲಂಗಿ ಹಸಿ ಗೊಜ್ಜು ಅಂತ ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ. ನಮ್ಮಲ್ಲಿ ಇವತ್ತು ಹೂಕೋಸದು ಮಸಾಲೆ ಹುಳಿ ಇದೆ, ಅದು ಹೂಕೋಸದು. ಇದನ್ನು ಬದಿಗೆ ಮಾಡಿರೋದು. ಮೂಲಂಗಿ ಒಳ್ಳೇದಲ್ವ? ಮೂಲಂಗಿ ನಮಗೆ ಹಸಿ ತಿಂದರೂ ಒಳ್ಳೆಯದು, ಕ್ಯಾಲ್ಶಿಯಂ ಸಿಗುತ್ತೆ ನೋಡಿ ಈ ಥರ. ಇವಾಗ ನಾನು ಇದಕ್ಕೆ ತೋರಿಸಿದಂಥ ಲಿಂಬೆಹಣ್ಣು, ಇದಕ್ಕೇನು ಟೊಮೊಟೊ ಹುಣಸೆಹಣ್ಣು ಮೊಸರು ಏನೂ ಬೇಡ, ಈ ಲಿಂಬೆಹಣ್ಣು ಹಿಂಡ್ಬಿಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಹರಳುಪ್ಪನ್ನು ಅದು ರುಬ್ಬೇಕಾದ್ರೆ ಹಾಕ್ಕೊಂಡಿದ್ದೆ. ಅದು ರುಬ್ಬೇಕಾದ್ರೆ ಹಾಕ್ಕೊಂಡಿದ್ರೆ ಇದು ಹೀಗೆ ಮಾಡಿದಾಗ ಹಾಕಿದ್ರಾಯ್ತು. ಈಗ ಇದನ್ನು ಆಫ್ ಮಾಡಿಬಿಡೋದು. ಇಲ್ಲಿ ಒಂದೇ ಒಂದು ಇದು ಲಿಂಬೆಹಣ್ಣು ಬೀಜ ಬಿತ್ತು ಅನಿಸುತ್ತೆ, ತೆಗಿಬೇಕದು ನೋಡಿ. ಈಗ ಈ ಮೂಲಂಗಿಯ ಹಸಿ ಗೊಜ್ಜು ರೆಡಿ ಆಯಿತು. ಇದನ್ನು ಹೀಗೆ ಅನ್ನಕ್ಕೂ ನಾನು ಇದರಲ್ಲೇ ಅನ್ನ ಕಲಿಸ್ಕೊಡ್ತೀನಿ. ನನಗೆ ಹೂಕೋಸು ಅಂದರೆ ಅಷ್ಟಕ್ಕಷ್ಟೇ. ನಮ್ಮ ಮನೇಲಿ ನೀರವರೆಲ್ಲ ಹೀಗೆ ಬದಿಗೆ ಹಾಕ್ಕೊಳ್ತಾರೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನನ್ನ ಈ ಒಂದು ಮೂಲಂಗಿ ಹಸಿ ಗೊಜ್ಜಿನ ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, ನಾನಿಲ್ಲಿ ಏನು ನಮ್ಮನೆಗೆ ಅಡುಗೆ ಮಾಡ್ಕೊಳ್ತೀನೋ ಅದೇ ರೆಸಿಪಿನ ನಾನು ನಿಮಗೆ ತೋರಿಸ್ತೀನಿ. ತುಂಬ ಸಿಂಪಲ್ಲಾಗಿ ಸರಳವಾಗಿರುತ್ತೆ, ನೆನೆಸ್ಕೊಂಡ ತಕ್ಷಣ ಮಾಡ್ತೀನಿ. ದಿಢೀರಂತ ಯಾವುದೇ ಒಂದು ತ್ರಾಸ ಇರಲ್ಲ, ಈ ಅಡುಗೆ ಮಾಡೋಕ್ಕೆ ಖುಷಿ ಇರುತ್ತೆ. ಯಾಕಂದರೆ ಇದು ಹಲವಾರು ಸರಿ ಮಾಡಿರೋದ್ರಿಂದ ನಮಗೆ ರುಚಿ ಕಂಡಿರೋದ್ರಿಂದ ಮತ್ತು ಇದರಲ್ಲಿ ಏನು ಸತ್ವ ಇರುತ್ತೆ, ಮತ್ತು ಇದರಿಂದ ಇದು ಊಟ ಮಾಡ್ತಿದ್ದಂಗೆ ಎಷ್ಟು ಒಳ್ಳೆಯದಾಗುತ್ತೆ ಎಲ್ಲ ನಮಗೆ ಗೊತ್ತಾಗುತ್ತೆ. ಈ ಥರ ಇಷ್ಟು ತೆಳುವಾಗಿರಲಿ. ನೀವು ಕೂಡ ನಿಮಗೆ ಇದು ಇಷ್ಟ ಆಗಿದ್ದರೆ ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ಮೂಲಂಗಿ ಹಸಿ ಗೊಜ್ಜು.